ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಕಲಿಯುಗದ ಕೃಷ್ಣ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ, ಬಂಡಿಗಣಿ ಮಠದ ಪೀಠಾಧಿಪತಿಗಳಾದಂತಹ ಪರಮ ಪೂಜ್ಯ ಅನ್ನ ದಾನೇಶ್ವರ ಅಪ್ಪಾಜಿಯವರ ಪಾದಕ್ಕೆ ನಮಸ್ಕರಿಸಿ, ವೇದಿಕೆ ಮೇಲೆ ಉಪಸ್ಥಿತರಂತಹ ಎಲ್ಲ ಗೌರವಾನ್ವಿತ ಅತಿಥಿಗಳಲ್ಲಿ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಂತಹ ಎಲ್ಲ ಶ್ರೀಮಠದ ಭಕ್ತಾದಿಗಳಲ್ಲಿ, ತಾಯಂದಿರಲ್ಲಿ ಹಾಗೂ ಎಲ್ಲ ಸಹೋದರ ಬಂಧುಗಳಲ್ಲಿ ಆತ್ಮೀಯ ನಮಸ್ಕಾರಗಳನ್ನು ಹೇಳಕ್ ಬಯಸ್ತೇನೆ. ವಿಶೇಷವಾಗಿ ತಾವೆಲ್ಲ ಅಂತಿರ್ಬೋದು, ಕಾರ್ಯಕ್ರಮ ಮುಗಿದೈತಿ, ಇವ್ರೇನು ಲೇಟ್ ಮಾಡಿ ಬಂದಿದಾರಲ್ಲ, ಆ ಬಂಡಿಗಿನಿ ಮಠಕ್ಕೆ ನಮಗೆ ಸಂಬಂಧನ ಹಂಗೈತೆ, ಟೈಮಿಂಗ್ ಇಲ್ಲ ನಮ್ಮ ಸಂಬಂಧಕ್ಕೆ, ಇಪ್ಪತ್ನಾಲ್ಕು ತಾಸು ಅದು ನಮ್ಮ ಸಂಬಂಧ ಯಾವಾಗೂ ಇರುತ್ತದೆ. ವಿಶೇಷವಾಗಿ ಪರಮ ಪೂಜ್ಯರ ಬಗ್ಗೆ ಯಾಕೆ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ನಾವು ಕೂಡಿರ್ತೇವೆ. ಪರಮ ಪೂಜ್ಯರ ಒಂದು ಸೇವೆ ಎಷ್ಟು ದೊಡ್ಡದು ಅಂತಂದ್ರೆ ನಾವೆಲ್ಲರೂ ಭಕ್ತರು ಇವತ್ತಿಂಥ ಪರಮ ಪೂಜ್ಯರನ್ನು ಪಡೆದಿದ್ದೇವೆ ಅಂದ್ರೆ ನಮ್ಮದೊಂದು ದೈವ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಇವತ್ತಿನ ದಿನಮಾನದಲ್ಲಿ ಎರಡ್ನೂರ ಎಂಬತ್ತಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ದಾಸೋಹ ಮಾಡೋದಾಗಿರ್ಬೋದು, ಯಾವ ಯುವಕನು ಕೂಡ ಸಮಾಜದಲ್ಲಿ ಶಿಕ್ಷಣದಿಂದ ವಂಚಿತನಾಗಬಾರ್ದು ಅಂತ ಹೇಳಿ ಶಿಕ್ಷಣ ದಾಸೋಹ ಕೂಡ ಮಾಡ್ತಾರೆ. ಅದ್ರ ಜೊತೆಗೆ ಎಲ್ಲಕ್ಕಿಂತ ಹೆಚ್ಚು ಪ್ರತಿಯೊಬ್ಬ ಭಕ್ತನ ಜೊತೆಗೆ ಒಂದು ತಂದೆಯ ರೀತಿಯಲ್ಲಿ ಇವತ್ತು ಇದ್ದು ಎಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡುವಂಥವ್ರು ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಒಂದು ಪರಮ ಪೂಜ್ಯರನ್ನ ನಾವೆಲ್ಲರೂ ಕೂಡ ಪಡೆದಿದ್ದೇವೆ ಅಂದ್ರೆ ನಮ್ಮೆಲ್ಲರದು ಕೂಡ ದೈವ ಅಂತ ನಾ ಹೇಳಕ್ ಬಯಸ್ತೇನೆ. ವಿಶೇಷವಾಗಿ ಯಾಕ ಪರಮ ಪೂಜ್ಯರ ಹಾಗೂ ಒಂದು ಈ ಮಠದ ಸಂಬಂಧ ಹಾಗೂ ನಮ್ಮ ಒಂದು ಕುಟುಂಬದ ಏನು ಒಡನಾಟದ ಬಹಳ ಒಂದು ಹಳೆಯದು. ಯಾಕೆ ನಮ್ಮ ಅಜ್ಜಾರ ಕಾಲದಿಂದನೂ ಕೂಡ ಈ ಒಂದು ಮಠಕ್ಕೆ ಹಾಗೂ ನಮಗೆ ಒಂದು ಇರುವಂಥ ಒಂದು ಬಾಂಧವ್ಯ, ಅದಕ್ಕೆ ಅದು ಎಷ್ಟು ದೂರ ಇದ್ರು ಜಗ್ತೈತ್ರಿ ಅದು. ಯಾಕೆ ನಾವು ಗೋಕಾಕ ಬಂಡಿಗಿನಿ ಡಿಸ್ಟೆನ್ಸ್ ದೂರ ಇದ್ರು ಜಗ್ತೈತ್ರಿ ಅದ. ಅದಕ್ಕೆ ಒಂದು ಪರಮ ಪೂಜ್ಯರ ಆಶೀರ್ವಾದ ಆಗಿರ್ಬೋದು, ತಮ್ಮೆಲ್ಲರ ಒಂದು ಪ್ರೀತಿಯನ್ನ ನಾವು ಪಡೆದು ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಲಿಕ್ಕೂ ಕೂಡ ಒಂದು ನನ್ನ ಪುಣ್ಯ ಅಂತ ಬಯಸ್ತೇನೆ. ತಮ್ಮೆಲ್ಲರ ಒಂದು ಪ್ರೀತಿ, ತಮ್ಮೆಲ್ಲರ ಒಂದು ಆಶೀರ್ವಾದ ಹಾಗೂ ಪರಮ ಪೂಜ್ಯರ ಆಶೀರ್ವಾದ ಇದೇ ತರ ನಮ್ಮ ಮೇಲೆ ಇರಬೇಕು ಅನ್ನುವಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಕೂಡ ಶುಭ ಹಾರೈಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.